Hello friends, welcome to the ಭೂಮಿಕ ಕನ್ನಡ ಚಾನೆಲ್. So ಇವತ್ತಿನ ಬ್ಲಾಗು ಗುರುವಾಯೂರು ಶ್ರೀಕೃಷ್ಣ ಅಷ್ಟಲಕ್ಷ್ಮಿಯ ದರ್ಶನ ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ದೇವಸ್ಥಾನ ನೋಡಿ ಈ ಥರ ತುಂಬ ದೊಡ್ಡದಾಗಿ ಚೆನ್ನಾಗಿದೆ. ಬರ್ತಡೇ ಎಲ್ಲ ಇಸ್ಕಾನ್ ಮುಗಿಸ್ಕೊಂಡು ಸೊ ನೆಕ್ಸ್ಟ್ ಇಲ್ಲಿ ಹೋದ್ವಿ. ಇಸ್ಕಾನ್ ಎದುರುಗಡೆನೇ ಈ ದೇವಸ್ಥಾನನೂ ಇರೋದು. ಸೊ ಈಗ ಹೊರಗಡೆ ಬಂದಿದ್ದೀವಿ. ಈಗ ನಾನು ತೋರಿಸ್ತಾ ಇರೋದು ಗುರುವಾಯೂರು ಶ್ರೀಕೃಷ್ಣನ ದರ್ಶನ ಇದು. ನೆಕ್ಸ್ಟ್ ಇಲ್ಲಿರೋದು ರಾಮಾನುಜಾಚಾರ್ಯರು. ಸೊ ಹಾಗೆ ಅಷ್ಟಲಕ್ಷ್ಮಿಯರ ದರ್ಶನ ಮಾಡ್ತಾ ಈ ಮಂತ್ರ ಜಪಿಸ್ತಾ ಹೋಗೋಣ. ನಮಸ್ತುಸ್ತೆ ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ ಶಂಖಚಕ್ರಗದ ಹಸ್ತೆ ನಾರಾಯಣಿ ನಮಸ್ತುತೆ ಅಂತ ಹೇಳಿ. ಮತ್ತು ಇಲ್ಲಿ ಆದಿಲಕ್ಷ್ಮಿ ಅಮ್ಮನವರು, ಮತ್ತು ಇವರು ಸಂತಾನ ಲಕ್ಷ್ಮಿ, ಗಜಲಕ್ಷ್ಮಿ, ಧನಲಕ್ಷ್ಮಿ. ಸೊ ನವರಾತ್ರಿಲಿ ಎಲ್ಲ ದರ್ಶನ ಮಾಡಿ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಒನ್ ಧಾನ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವೀರಲಕ್ಷ್ಮಿ. ಸೊ ಕೊನೆಯದಾಗಿ ಆಂಡಾಳ್. ಸೊ ಇಷ್ಟಕ್ಕೆ ದರ್ಶನ ಮುಗೀತು. ಸೊ ತುಂಬ ಖುಷಿ ಆಯಿತು. ಸೊ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನವರಾತ್ರಿಯಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಬಂದಿದ್ದಂತೂ ನನ್ನ ಮಕ್ಕಳಂತೂ ಅವ್ರದ್ದೇ ಆಟದಲ್ಲೇ ಮುಳುಗೋಗಿದ್ರು. ಸೊ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. So thank you for the watching video friends. Bye.